Hi friends, M R L study studio ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತಿಸುತ್ತಾ, ನಾನು ಇವತ್ತಿನ ತರಗತಿಯಲ್ಲಿ ನಮ್ಮ ಪಿ ಇ ಶಿಕ್ಷಕರ ಪ್ರಿಪ್ರೇಷನ್ಗೆ ಮತ್ತು ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆರನೇ ತರಗತಿಯಲ್ಲಿ ಬರುವಂತಹ ದೈಹಿಕ ಶಿಕ್ಷಣದ ಪಠ್ಯಪುಸ್ತಕದಲ್ಲಿದ್ದಂತಹ ಖೋ ಖೋ ಈ ವಿಷಯವನ್ನು ಕುರಿತು ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ನಾನು ಈ ಹಿಂದೆ ಆರನೇ ತರಗತಿಯ ಪಠ್ಯಪುಸ್ತಕದಲ್ಲಿದ್ದಂತಹ ಕಬಡ್ಡಿ ವಿಷಯದ ಕುರಿತು ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಯಾರೆಲ್ಲ ಇನ್ನೂ ಆ ವಿಡಿಯೋ ನೋಡಿಲ್ವೋ ದಯವಿಟ್ಟು ಆ ವಿಡಿಯೋವನ್ನು ನೋಡಿ. ಏಕೆಂದರೆ ಎಲ್ಲ ಆರನೇ ತರಗತಿಯಿಂದ ಹತ್ತನೇ ತರಗತಿಯ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಸಂಬಂಧಪಟ್ಟಂತಹ ಪಠ್ಯ ಪುಸ್ತಕಗಳನ್ನು ಏನು ಮಾಡೋಣ ಅಂದರೆ ಮೊದಲಿಗೆ ಮುಗಿಸಿ ಆಮೇಲೆ ಸಿಲೆಬಸ್ಗೆ ಇರುವಂತಹ ಎಲ್ಲ ವಿಷಯಗಳನ್ನು ಏನು ಮಾಡೋಣ ತಿಳಿಯೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಖೋ ಖೋ ಈ ಪಾಠದಲ್ಲಿ ನಾವು ಏನು ತಿಳ್ಕೊತೀವಿ ಅಂದರೆ ಖೋ ಖೋ ಆಟದ ಇತಿಹಾಸ, ಖೋ ಖೋ ಆಟದ ಮೈದಾನದ ಅಳತೆ, ಖೋ ಖೋ ಆಟದ ನಿಯಮಗಳು, ಈ ಎಲ್ಲ ವಿಷಯಗಳನ್ನು ಈ ಒಂದು ತರಗತಿಯಲ್ಲಿ ತಿಳಿಯೋಣ. ಖೋ ಖೋ ಆಟವು ಕೂಡ ಏನಾಗಿದೆ, ಒಂದು ಭಾರತೀಯ ಕ್ರೀಡೆಯಾಗಿದೆ. ಹೆಂಗೆ ಕಬಡ್ಡಿ ಒಂದು ಭಾರತೀಯ ಕ್ರೀಡೆಯಾಗಿತ್ತು, ಹಾಗೆ ಖೋ ಖೋನು ಕೂಡ ಇದು ಒಂದು ಭಾರತೀಯ ಕ್ರೀಡೆಯಾಗಿದೆ. ಇದು ನಮ್ಮ ದೇಶದಾದ್ಯಂತ ಭಾಳಷ್ಟು ಜನಪ್ರಿಯವಾದಂಥ ಒಂದು ಕ್ರೀಡೆಯಾಗಿದೆ. ಈ ಆಟದಲ್ಲಿ ನಾವು ಹೆಚ್ಚು ಎದಕ್ಕೆ ಮುಖ್ಯ ಕೊಡ್ತೀವಿ, ಪ್ರಾಮುಖ್ಯತೆ ಕೊಡ್ತೀವಿ ಅಂದರೆ ವೇಗಕ್ಕೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಇಲ್ಲಿ ಕೊಡ್ತೀವಿ. ಅಂದರೆ ಇಲ್ಲಿ ವೇಗವಾಗಿ ಓಡುವುದು ಏನಾಗಿರ್ತದೆ ಅಂದರೆ ಅತಿ ಅವಶ್ಯಕವಾಗಿರ್ತೈತಿ. ಏಕೆಂದರೆ ಹಿಂದೆ ಏನು ಮಾಡ್ತಾ ಇರ್ತಾರೆ, ನಮ್ಮನ್ನು ಮುಟ್ಟು ಮುಟ್ಟೋದಕ್ಕೆ ಬರುವುದರಿಂದ ನಾವೇನು ಮಾಡ್ಬೇಕು, ಇಲ್ಲಿ ಫಾಸ್ಟಾಗಿ ಓಡುವಂತಹ ಕೌಶಲ್ಯವನ್ನು ನಾವು ಇಲ್ಲಿ ಬೆಳೆಸ್ಕೋಬೇಕು. ಆಟಗಾರರ ಸ್ನಾಯುಗಳಲ್ಲಿ ಶಕ್ತಿ, ಚಪಲತೆ, ಕಷ್ಟ ಸಹಿಷ್ಣುತೆ ಹಾಗೂ ಸಮೂಹ ಭಾವನೆಗಳನ್ನು ಏನು ಮಾಡ್ತದೆ ಅಂದರೆ ಈ ಒಂದು ಖೋ ಖೋ ಆಟದಲ್ಲಿ ವೃದ್ಧಿಗೊಳಿಸುತ್ತವೆ. ಅಂದರೆ ಇವೆಲ್ಲ ಅಂಶಗಳು ಏನು ಮಾಡ್ತವೆ, ಇದು ಅಭಿವೃದ್ಧಿಗೊಳಿಸ್ತೈತಿ ಅಥವಾ ಈ ಅಂಶಗಳು ನಮ್ಮಲ್ಲಿ ಬೆಳವಣಿಗೆಗೆ ಏನಾಗ್ತೈತೆ, ಸಹಾಯಕ ಆಗ್ತೈತೆ. ಈಗ ಖೋ ಖೋ ಆಟದ ಇತಿಹಾಸ. ಖೋ ಖೋ ಆಟವು ಪ್ರಾಚೀನ ಕಾಲದಿಂದಲೂ ಅತ್ಯಂತ ಏನಾಗಿದೆ ಅಂದರೆ ಪ್ರಸಿದ್ಧವಾದಂತಹ ಆಟ. ಇದನ್ನು ಕೂಡ ಏನಾಗಿದೆ ಅಂದರೆ ಮಹಾರಾಷ್ಟ್ರದ ಪುಣೆಯಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಖೋ ಖೋ ಎಲ್ಲಿ ಬಂದಿತ್ತು? ಮಹಾರಾಷ್ಟ್ರದ ಅಮರಾವತಿಯಲ್ಲಿ ಬಂದಿತ್ತು. ರಾಜ್ಯ ಸೇಮು, ಆದರೆ ಪ್ಲೇಸ್ ಮಾತ್ರ ಬೇರೆ. ಇದು ಮಹಾರಾಷ್ಟ್ರದ ಪುಣೆಯಲ್ಲಿ ಬಂದರೆ ಅದು ಮಹಾರಾಷ್ಟ್ರದ ಅಮರಾವತಿಯಲ್ಲಿ ಅಸ್ತಿತ್ವಕ್ಕೆ ಬಂದಿತ್ತು. ಯಾವುದು? ಕಬಡ್ಡಿ. ಆದರೆ ಖೋ ಖೋ ಮಹಾರಾಷ್ಟ್ರದ ಪುಣೆ. ಎರಡು ಕನ್ಫ್ಯೂಸ್ ಮಾಡ್ಕೋಬಾರ್ದು, ನೆನ್ಪು ನೆನ್ಪಿಟ್ಕೊಳ್ಳಿ.
ಅಂದಿನ ಜನರು ಏನು ಮಾಡ್ತಾಯಿದ್ರು ಅಂದರೆ ಹೋಳಿ, ದೀಪಾವಳಿ ಈ ಎಲ್ಲ ಹಬ್ಬಗಳಲ್ಲಿ ಏನು ಮಾಡ್ತಾಯಿದ್ರು, ಮನೋರಂಜನೆಗಾಗಿ ಈ ಆಟವನ್ನು ಆಡ್ತಾಯಿದ್ರು. ತಿಲಕ್, ಗೋಖಲೆ, ಪರಾಂಜಪೆ ಈ ಮುಂತಾದ ರಾಷ್ಟ್ರನಾಯಕರು ಏನು ಮಾಡ್ತಾರೆ, ಈ ಆಟದ ಅಭಿವೃದ್ಧಿ ಮಾಡಬೇಕು ಅಂಥೇಳಿ ಶ್ರಮಿಸ್ತಾ ಇರ್ತಾರೆ. ಭಾರತೀಯರ ಸ್ವದೇಶಾಭಿಮಾನ, ದೇಶೀಯ ಆಟಗಳ ಮೇಲಿನ ಗೌರವ ಈ ಆಟ ಏನಾಯ್ತೈತೆ ಅಭಿವೃದ್ಧಿ ಹೊಂದಲಿಕ್ಕೆ ಸಹಾಯಕವಾಗ್ತದೆ. ಈ ಆಟವು ನಿರ್ದಿಷ್ಟವಾಗಿ ಎಲ್ಲಿ ಮತ್ತು ಹೇಗೆ ಹುಟ್ಟಿತು ಎಂಬುದರ ಬಗ್ಗೆ ಇತಿಹಾಸಕಾರರಿಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ. ಕೆಲವು ಪ್ರಸಿದ್ಧ ಇತಿಹಾಸ ತಜ್ಞರ ಪ್ರಕಾರ ಖೋ ಎಂಬ ಪದವು ಖೋ ಎಂಬ ಪದವು ಸಂಸ್ಕೃತದ ಶೂ ಎಂಬ ಪದದಿಂದ ಬಂದಿದೆ. ಇದು ನೆನ್ಪಿಟ್ಕೋಬೇಕು. ಖೋ ಯಾವ ಪದದಿಂದ ಬಂದಿದೆ ಅಂತ ಕೇಳ್ತಾರೆ, ಸಂಸ್ಕೃತದ ಶೂ ಎಂಬ ಪದದಿಂದ ಬಂದಿದೆ. ಟಚ್ ಟಚ್ ಅಂದರೆ ಗೋ, ಟಚ್ ಅಂದರೆ ಏನು? ಮುಟ್ಟು. ಟಚ್ ಆ್ಯಂಡ್ ಗೋ ಅಂಥೇಳಿ ಇಂಗ್ಲೀಷಲ್ಲಿ ಹೇಳ್ತೀವಿ. ಅದು ಕನ್ನಡದಲ್ಲಿ ಟಚ್ ಅಂದರೆ ಮುಟ್ಟು, ಗೋ ಅಂದರೆ ಓಡು. ದೇವಾಲಯಗಳಲ್ಲಿ ಕಂಬದಿಂದ ಕಂಬಕ್ಕೆ ಓಡುವುದು, ಮತ್ತೊಬ್ಬನನ್ನು ಮುಟ್ಟುವುದು ಅಥವಾ ಪರಸ್ಪರನ್ನು ಸ್ಪರ್ಶಿಸುವುದು ಈ ಮುಂತಾದ ಮುಟ್ಟಾಟದ ರೀತಿಯಲ್ಲಿ ಏನು ಮಾಡ್ತಾಯಿದ್ರು, ಈ ಆಟವನ್ನು ಸರಳವಾಗಿ ಆಡ್ತಾಯಿದ್ರು. ದೇಶದ ವಿವಿಧ ಭಾಗಗಳಲ್ಲಿ ಬೇರೆ ಬೇರೆ ವಿಧಾನಗಳಲ್ಲಿ ಈ ಆಟವನ್ನು ಕೂಡ ಆಚರಣೆಯಲ್ಲಿ ಇತ್ತು. ಹೆಂಗೆ ಕಬಡ್ಡಿ ಬೇರೆ ಬೇರೆ ಹೆಸರುಗಳಿಂದ ಕರಿತಾಯಿದ್ರು, ಇದನ್ನು ಕೂಡ ಬೇರೆ ಬೇರೆ ವಿಧಾನದಲ್ಲಿ ಪ್ರಚಲಿತದಲ್ಲಿ ಇತ್ತು. ಖೋ ಖೋ ಆಟ ಹೆಂಗೆ ಬೆಳೆದು ಬಂತಂದರೆ, ಪುಣೆಯ ಡೆಕ್ಕನ್ ಜಿಮ್ಖಾನ ಸಂಸ್ಥೆ ಏನು ಮಾಡ್ತಂದರೆ ಪ್ರಥಮವಾಗಿ ಕೆಲವು ನಿಯಮಗಳನ್ನು ರೂಪಿಸಿತು. ಬರೋಡಾ ಜಿಮ್ಖಾನ ಸಂಸ್ಥೆಯು ಆ ಈ ಆಟಕ್ಕೆ ಏನು ಮಾಡ್ತು, ಕೆಲವು ನಿಯಮಗಳನ್ನು ರೂಪಿಸಿತು. ಪ್ರಥಮವಾಗಿ ಅಂತ ಕೇಳಿದರೆ ಡೆಕ್ಕನ್ ಜಿಮ್ಖಾನ ನಿಯಮಗಳನ್ನು ರೂಪಿಸಿದವು ಅಂತಂದರೆ ಅಂತಿಮವಾಗಿ ರೂಪಿಸಿದ ಯಾವುದಂದರೆ ಬರೋಡಾ ಜಿಮ್ಖಾನ ಸಂಸ್ಥೆ. ಮಹಾರಾಷ್ಟ್ರದ ಅಖಿಲ ಭಾರತ ಮಹಾರಾಷ್ಟ್ರದ ಅಖಿಲ ಮಹಾರಾಷ್ಟ್ರ ಶಾರೀರಿಕ ಮಂಡಳಿ ಈ ಆಟದ ತರಬೇತಿಗಳನ್ನು ಏನು ಮಾಡ್ತು, ಪ್ರಾರಂಭ ಮಾಡ್ತು. ಮತ್ತು ಈ ಆಟಕ್ಕೆ ಸಂಬಂಧಪಟ್ಟಂಥ ಒಂದು ಪುಸ್ತಕವನ್ನು ಸಹ ಪ್ರಕಟಣೆ ಮಾಡ್ತಾರೆ. ಆ ಪುಸ್ತಕ ಯಾವುದಪ್ಪ ಅಂದರೆ Kho Kho rules, rules of the Kho Kho ಅಂತಲೂ ಕೂಡ ಇದು ಕರಿಬೋದು. ಈ ಆಟ ಯಾವಾಗ ಒಲಿಂಪಿಕ್ಸಿಗೆ ಸೇರಿಸಿದ್ರಂದರೆ ಹತ್ತೊಂಬತ್ತು ನೂರ ಮೂವತ್ತಾರು ಬರ್ಲಿನ್ ಒಲಿಂಪಿಕ್ಸ್ನಲ್ಲಿ ಏನು ಮಾಡ್ತಾರೆ, ಈ ಆಟವನ್ನು ಸೇರಿಸ್ತಾರೆ. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಖೋ ಖೋ ಫೆಡರೇಷನ್ ಸ್ಥಾಪನೆ ಆಗ್ತೈತಿ. ಕೆ ಕೆ ಎಫ್ ಐ ಅಂತೇಳಿ ಈ ಸಂಸ್ಥೆ ಇದು ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಐವತ್ತೇಳು. ಕಾಲಕ್ರಮೇಣ ಈ ರೀತಿಯಲ್ಲಿ ಬದಲಾವಣೆ ಹೊಂದಿ ಕೆಲವು ಹೊಸ ವಿಧಾನಗಳು ಮತ್ತು ಹೊಸ ಕೌಶಲ್ಯಗಳನ್ನು ಮತ್ತು ಬಳಕೆಗೆ ಬಂದವು. ಪ್ರಥಮ ಬಾರಿಗೆ ರಾಷ್ಟ್ರೀಯ ಖೋ ಖೋ ಚಾಂಪಿಯನ್ಶಿಪ್ ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿ ಏನು ಮಾಡ್ತಾರೆ, ಪ್ರಕಟಣೆ ಮಾಡ್ತಾರೆ ಅಥವಾ ಸಂಘಟನೆ ಮಾಡ್ತಾರೆ. ಕೆ ಕೆ ಎಫ್ ಐ ಮತ್ತು ಇನ್ನಿತರ ಕೆಲವು ಸಂಘಟನೆಗಳು ಏನು ಮಾಡ್ತವೆ ಅಂದರೆ ಖೋ ಖೋ ಆಟದ ಇನ್ನಷ್ಟು ಉನ್ನತಿ ಮಾಡಬೇಕು ಅಂತೇಳಿ ಶ್ರಮಿಸ್ತಾ ಇರ್ತವೆ.
ಈ ಆಟದ ಮೈದಾನದ ಅಂದರೆ ಈ ಖೋ ಖೋ ಆಟದ ಮೈದಾನದ ಪರಿಚಯ ಮತ್ತು ಅಳತೆ ಹೇಗೆ ಇದನ್ನು ನಾವು ಇದು ಅಂತಿಮ ಗೆರೆಗಳು ಅಳತೆ, ಪಕ್ಕದ ರೇಖೆಯ ಅಳತೆ ಇದೆಲ್ಲ ಬೇರೆ ಬೇರೆ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಇದು ಮೈದಾನದ ಅಗಲವನ್ನು ಸೂಚಿಸುವ ಗೆರೆ. ಇದನ್ನು ಗ್ರೌಂಡ್ ಮುಂದೆ ಇದೆ, ನೋಡೋಣ. ನೋಡಿ, ಇದೇ ಮೈದಾನ. ಇದು ಇದು ಮೂವತ್ತು ಮೀಟರ್ ಉದ್ದ, ಮೂವತ್ತು ಮೀಟರ್ ಏನಿದೆ ಇದು ಉದ್ದ, ಇದು ಇದು ಉದ್ದ. ಇದು ಅಂದರೆ ಜೂನಿಯರ್ಸ್ ಬೇರೆ ಸೀನಿಯರ್ಸ್ ಬೇರೆ ಇರ್ತೈತೆ. ಜೂನಿಯರ್ಸ್ಗೆ ಮೂವತ್ತು ಮೀಟರ್ ಉದ್ದ, ಸೀನಿಯರ್ಸ್ಗೆ ಇಪ್ಪತ್ತಾರು ಮೀಟರ್ ಉದ್ದ. ಈಗ ಅಗಲ ನೋಡಬೇಕಾದ್ರೆ ಎಷ್ಟಿದೆ ಇದು? ಹದಿನಾರು ಮೀಟರ್ ಮತ್ತು ಹದಿನಾಲ್ಕು ಮೀಟರ್. ಸೀನಿಯರ್ಸ್ ಬೇರೆ ಜೂನಿಯರ್ಸ್ ಬೇರೆ ಇರ್ತೈತೆ, ಇದು ನೋಡ್ಕೊಳ್ಬೇಕು ನಾವು. ಇಲ್ಲಿ ಮಧ್ಯದ ಗೆರೆ ಇದು ಎಂಟು ಬಾಕ್ಸ್ಗಳು ಇರ್ತವೆ. ಇದು ಇಲ್ಲಿ ಎಂಟು ಬಾಕ್ಸ್ ಬರ್ತವೆ. ಒಬ್ಬರು ಆಡ್ತಾರೆ, ಒಟ್ಟು ಒಂಬತ್ತು ಜನ ಈ ಗೇಮ್ಸಲ್ಲಿ ಆಟ ಆಡ್ತಾರೆ. ಟೋಟಲ್ ಸೇರಿದರೆ ಎಕ್ಸ್ಟ್ರಾ ಪ್ಲೇಯರ್ ಎಲ್ಲ ಸೇರಿದ್ರೆ ಕೂಡ ಹನ್ನೆರಡು ಜನ ಇರ್ತಾರೆ. ಇದು ಒಂದು ಕಂಬದಿಂದ ಒಂದು ಕಂಬಕ್ಕೆ ಎಷ್ಟು ಹಿಂಗೆಲ್ಲ ಕೇಳ್ತಾರೆ, ನಾವು ನೋಡ್ಕೊಳ್ಬೇಕು. ಅಂತಿಮ ರೇಖೆಯಿಂದ ಮೊದಲನೇ ಗೆರೆಗೆ ಎಷ್ಟಿದೆ ಅಂದರೆ ಟೂ ಪಾಯಿಂಟ್ ಫೈವ್ ಫೈವ್ ಮೀಟರ್ನಿಂದ ಟೂ ಪಾಯಿಂಟ್ ಅಂದರೆ ಇದು ಸೀನಿಯರ್ಸ್ಗೆ ಮತ್ತು ಜೂನಿಯರ್ಸ್ಗೆ ಬೇರೆ ಬೇರೆ ಇರ್ತೈತೆ, ಟೂ ಪಾಯಿಂಟ್ ಒನ್ ಫೈವ್. ಹೀಗೆ ಸೀನಿಯರ್ಸ್ ಜೂನಿಯರ್ಸ್ ಬೇರೆ ಬೇರೆ ಇರ್ತೈತೆ. ಇದಕ್ಕೆ ಏನಂತೀವಿ? ಅಡ್ಡ ರೇಖೆ ಅಂಥೇಳಿ ಕರಿತೀವಿ. ಇದು ಇವು ಸ್ಕೋರರು ಸ್ಕೋರರ್ ಇವರು ಕೊಡುವಂಥ ಪ್ಲೇಸ್ಗಳಿವು. ಒಟ್ಟು ಮೈದಾನದ ಕ್ಷೇತ್ರ ಎಷ್ಟಿರ್ತದೆ ಅಂದರೆ ಮೂವತ್ತು ಮೀಟರ್ ಇರ್ತೈತೆ. ಇವಾಗ ನೋಡಿ, ಇದು ಪರಿಚಯ, ಅಂಕಣದ ಪರಿಚಯ. ಇದು ಸಬ್ ಜೂನಿಯರ್ಸ್ ಬಾಲಕ ಬಾಲಕಿಯರಿಗೆ ಅಗಲ ಎಷ್ಟಿರ್ತದಂತೆ? ಹದಿನಾಲ್ಕು ಮೀಟರ್. ಸಬ್ ಜೂನಿಯರ್ಸ್ ಅಂದರೆ ಚಿಕ್ಕು. ಹಾಗೆ ಜೂನಿಯರ್ಸ್ ಬಾಲಕ ಬಾಲಕಿಯರಿಗೆ ಎಷ್ಟಿರ್ತದೆ? ಹದಿನಾರು ಮೀಟರ್. ಇದು ನೆನ್ಪಿಟ್ಕೋಬೇಕು. ಹಾಗೆ ಪಕ್ಕದ ರೇಖೆಗಳು ಅಥವಾ ಮೈದಾನದ ಉದ್ದವನ್ನು ಸೂಚಿಸುವ ರೇಖೆಗಳು. ಜೂನಿಯರ್ ಬಾಲಕ ಮತ್ತು ಬಾಲಕಿಯರಿಗೆ ಉದ್ದ ಎಷ್ಟಿರ್ತೈತೆ? ಮೂವತ್ತೇಳು ಮೀಟರ್. ಸಬ್ ಜೂನಿಯರ್ಸ್ ಬಾಲಕ ಬಾಲಕಿಯರಿಗೆ ಇಪ್ಪತ್ತ್ಮೂರು ಮೀಟರ್. ಈಗ ಈ ಮರ ಏನು ಮಾಡ್ತಾರೆ? ಮರದ ಕಂಬದಿಂದ ಏನು ಮಾಡ್ತಾರೆ? ಕಂಬಗಳನ್ನು ಮಾಡ್ತಾರೆ. ಎರಡು ಬದಿಗಳಲ್ಲಿ ಒಂದೊಂದು ಕಂಬ ಇರುತ್ತೆ. ಕಂಬದ ರೇಖೆ ಮತ್ತು ಮಧ್ಯದ ಓಣಿ ಸಂಧಿಸುವ ಜಾಗದಲ್ಲಿ ಭೂಮಿ ಏನು ಮಾಡ್ತಾರೆ? ಲಂಬವಾಗಿ ಹೂಳ್ತಾರೆ ಕಂಬ. ಈ ಕಂಬದ ಎತ್ತರ ಎಷ್ಟಿರ್ತದಪ್ಪ ಅಂತಂದರೆ ಕಂಬದ ಎತ್ತರ ಒಂದೂರ ಇಪ್ಪತ್ತು ಸೆಂಟಿಮೀಟರ್ನಿಂದ ಒಂದೂರ ಇಪ್ಪತ್ತೈದು ಸೆಂಟಿಮೀಟರ್. ಇದಕ್ಕೇನಂತಾರೆ? ಇದು ಕಂಬದ ಎತ್ತರ. ಇದ್ರ ವ್ಯಾಸ ಎಷ್ಟಿರ್ತದಂದರೆ ಒಂಬತ್ತರಿಂದ ಹತ್ತು ಸೆಂಟಿಮೀಟರ್ ವ್ಯಾಸ ಇರ್ತೈತೆ.
ಕೋಣೆಗಳು ಅಗಲ, ಕೋಣೆಗಳು ಎಷ್ಟು ಅಗಲ ಇರ್ತದೆ ಅಂದರೆ ಮೂವತ್ತು ಸೆಂಟಿಮೀಟರ್. ಇದು ಜೂನಿಯರ್ಸ್ ಇಪ್ಪತ್ತ್ಮೂ ಇಪ್ಪತ್ತ್ನಾಲ್ಕು ಮೀಟರ್ ಇದ್ದರೆ ಸಬ್ ಜೂನಿಯರ್ಸ್ಗೆ ಇಪ್ಪತ್ತು ಮೀಟರ್. ಹಾಗೆ ಒಂದು ಗೆರೆಯಿಂದ ಇನ್ನೊಂದು ಪಕ್ಕದ ಗೆರೆಗೆ ಮೂವತ್ತೈದು ಸೆಂಟಿಮೀಟರ್ನಿಂದ ಮೂವತ್ತು ಸೆಂಟಿಮೀಟರ್ ಇರ್ತೈತೆ. ಸಬ್ ಜೂನಿಯರ್ಸ್ ವಿಭಾಗಕ್ಕೆ ಹದಿನಾಲ್ಕು ಮೀಟರ್, ಜೂನಿಯರ್ಸ್ ವಿಭಾಗಕ್ಕೆ ಹದಿನಾರು ಮೀಟರ್. ಇದು ಏನು? ಇದು ಅಡ್ಡ ಓಣೆ, ಓಣೆದ ಉದ್ದ ಮತ್ತು ಅಗಲ ಇದು. ಈಗ ಚೌಕ ಎಷ್ಟು ಇರ್ತದಪ್ಪ, ಸಿಟ್ಟಿಂಗ್ ಬಾಕ್ಸ್ ಎಷ್ಟು ಇರ್ತದೆ ಅಂತಂದರೆ ಮೂವತ್ತು ಮೀಟರ್ ಅಗಲ ಇರ್ತೈತೆ, ಮೂವತ್ತೈದು ಮೀಟರ್ ಉದ್ದ ಇರ್ತೈತೆ. ಈಗ ಜೂನಿ ಸಬ್ ಜೂನಿಯರ್ಸ್ಗೆ ಮೂವತ್ತು ಮೀಟರ್ ಅಂದರೆ ಮೂವತ್ತು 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 ಸೆಂಟಿಮೀಟರ್ ಉದ್ದ, ಮೂವತ್ತು ಸೆಂಟಿಮೀಟರ್ ಅಗಲ. ಇದು ಜೂನಿಯರ್ಸ್ಗೆ ಮೂವತ್ತು ಇಂಟು ಮೂವತ್ತೈದು. ಹ್ಞೂ ಬೇರೆ ಬೇರೆ ಇದೆ ನೋಡ್ಕೊಳ್ಳಿದು, ಸ್ವಲ್ಪ ನೀಟಾಗಿ ನಾವು ಸರಿ ಚೆನ್ನಾಗಿ ನೋಡ್ಕೊಂಡು ಇದು ಮಾಡ್ಕೊಳ್ಬೇಕು. ಮೈದಾನದ ಸುತ್ತಲೂ ಏನು ಮಾಡ್ತಾರೆ ಅಂದರೆ one point five zero metre ಅಂತರದಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ಲಾಬಿಯನ್ನು ಹಾಕಿರ್ತಾರೆ. ಅದಕ್ಕೆ ಮೈದಾನ ಕ್ಷೇತ್ರ ಅಂತಲೂ ಕೂಡ ನಾವು ಕರಿತೀವಿ. ಚೇಸರ್ ಅಂದರೆ ಬೆನ್ನಟ್ಟಗಾರವನು, ಅಂದರೆ ಬೆನ್ ಯಾರು ಮುಟ್ತಾ ಇರ್ತಾರಲ್ಲ ಅವನಿಗೆ ಏನಂತೀವಿ, ಚೇಸರ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ. ಬೆನ್ನಟ್ಟುಗಾರವರು ಒಟ್ಟು ಒಂಬತ್ತು ಜನ. ಎಷ್ಟು ಜನ ಇರ್ತಾರೆ ಪ್ಲೇಯರ್ಸು? ಒಂಬತ್ತು ಜನ ಏನು ಮಾಡ್ತಾರೆ, ಒಬ್ಬ ಒಬ್ಬ ಸ್ಟೂಡೆಂಟಿಗೆ, ಒಬ್ಬ ಕ್ರೀಡಾಪಟುವಿಗೆ ಹಿಡಿತಾರೆ. ಇವರಲ್ಲಿ ಎಂಟು ಜನ ಏನು ಮಾಡ್ತಾರೆ ಅಂದರೆ ಎಂಟು ಚೌಕಗಳಲ್ಲಿ ಕುಳಿತಿರ್ತಾರೆ. ಒಂಬತ್ತನೆಯವನು ಏನು ಮಾಡ್ತಾನೆ, ಸಕ್ರಿಯವಾಗಿ ಅವನನ್ನು ಬೆನ್ನಟ್ಟ ಇರ್ತಾನೆ, ಅಂದರೆ ಓಡುಗಾರ ಓಟಗಾರನನ್ನು ಇವನು ಮುಟ್ತಾ ಇರ್ತಾನೆ. ಸಕ್ರಿಯ ಬೆನ್ನಟ್ಟುಗಾರ ಅಂತಂದ್ರೆ ಏನಂದರೆ ಎದುರಾಳಿ ರಕ್ಷಣಾಗಾರನನ್ನು ಮುಟ್ಟಲು ಪ್ರಯತ್ನಿಸುವ ಒಂಬತ್ತನೇ ಆಟಗಾರನಿಗೆ ಏನಂತೀವಿ ನಾವು, ಸಕ್ರಿಯ ಬೆನ್ನಟ್ಟುಗಾರ ಅಂತೇಳಿ ಕರಿತೀವಿ. ಇದನ್ನು ಕೂಡ ನೆನ್ಪಿಟ್ಕೊಳ್ಬೇಕು. ಓಡುವವನು ಮುಟ್ಟುವವರನ್ನು ಹೊರತುಪಡಿಸಿದ ಎದುರಾಳಿ ತಂಡಕ್ಕೆ ಓಡುವವರನ್ನು ಏನಂತೀವಿ ನಾವು, ಡಾರ್ಜರಸ್ ಅಂತೇಳಿ ಕರಿತೀವಿ. ಯಾರು ಮುಟ್ಸ್ಕೊಳಕ್ಕೆ ಬರ್ತಾರಲ್ಲ ಅವರಿಗೆ ಡಾರ್ಜರ್ಸ್ ಅಂತೇಳಿ ಕರಿತೀವಿ. ರಕ್ಷಣೆಗಾರರು ಆಟ ಪ್ರಾರಂಭವಾದಾಗ ಅಂಕಣದಲ್ಲಿರುವ ಮೂರು ಜನ ತಪ್ಪಿಸಿಕೊಳ್ಳುವ ಆಟಗಾರರಿಗೆ ಏನಂತೀವಿ ನಾವು, ರಕ್ಷಣೆಗಾರರು ಅಂತೇಳಿ ಕರಿತೀವಿ. ಖೋ ಕೊಡುವುದು. ಸಕ್ರಿಯ ಬೆನ್ನಟ್ಟಗಾರನು ಓಟಗಾರನ ಹಿಂಭಾಗದಲ್ಲಿ ಬಂದು ತನ್ನ ಕೈಯಿಂದ ಮುಟ್ಟಿ ಜೋರಾಗಿ ಖೋ ಎಂದು ಹೇಳುವುದಕ್ಕೆ ಏನಂತೀವಿ, ಖೋ ಕೊಡುವುದು ಅಂತೇಳಿ ಹೇಳ್ತೀವಿ. ಸಕ್ರಿಯ ದಾಳಿಗಾರನು ಮೈದಾನದಲ್ಲಿ ಯಾವುದೇ ನಿಯಮ ಉಲ್ಲಂಘಿಸಿದರೆ ಅದನ್ನು ಏನಂತೀವಿ ನಾವು, ತಪ್ಪು ಅಥವಾ ಫಾಲ್ ಅಂತೇಳಿ ಹೇಳ್ತೀವಿ. ದಿಕ್ಕು ಅಥವಾ ಮಾರ್ಗ ತೆಗೆದುಕೊಳ್ಳುವುದು. ಒಂದು ಕಂಬದ ಗೆರೆಯಿಂದ ಇನ್ನೊಂದು ಕಂಬದ ಗೆರೆಗೆ ಅಥವಾ ಯಾವುದೇ ಗೆರೆಯ ಕಡೆಗೆ ಸಕ್ರಿಯ ಬೆನ್ನಟ್ಟಗಾರನು ತೆಗೆದುಕೊಂಡ ಮಾರ್ಗವೇನಂತೀವಿ, ದಿಕ್ಕು ಅಂತೇಳಿ ಕರಿತೀವಿ.
ಭುಜದ ಗೆರೆ ಕ್ರಿಯಾಶೀಲ ಮುಟ್ಟುವವನು. ಸಕ್ರಿಯ ಬೆನ್ನಟ್ಟಗಾರನು ತನ್ನ ಭುಜವನ್ನು ಯಾವ ದಿಕ್ಕಿಗೆ ತಿರುಗಿಸುವನೋ ಅದೇ ದಿಕ್ಕಿಗೆ ಚಲಿಸಬೇಕು. ನೈಂಟಿ ಡಿಗ್ರಿಗಿಂತ ಹೆಚ್ಚು ಹಿಂದೆ ಬಂದರೆ ರಿಸೀಡ್ ಅಂದರೆ ಹಿಮ್ಮೆಟ್ಟುವಿಕೆ ಎನ್ನುತ್ತಾರೆ. ಇದು ಭುಜದ ಗೆರೆ. ಇದು ಅಂದರೆ ನಾವು ಯಾಕಡೆ ಭುಜ ಮಾಡಿರ್ತೇವೆ ಆ ಕಡೆ ಏನು ಮಾಡಬೇಕು, ನಾವು ಓಡಬೇಕು. ಅಥವಾ ಮುಖ ತಿರುಗಿಸಿದ ಮೇಲೆ ನಾವು ಈ ಕಡೆ ಬಂದು ಆ ಕಡೆ ಮುಖ ಮಾಡಿದ್ದೀವಿ ಅಂದರೆ, ಈಗ ಸಪೋಸು ರೈಟಿಗೆ ನಾವು ಮುಖ ಮಾಡಿದ್ದೀವಿ ಅಂತಂದರೆ ರೈಟಿಗೆ ಓಡಬೇಕು. ಅದು ಬಿಟ್ಟು ನಾವು ತಪ್ಪಿಸ್ಕೊಂಡು ಲೆಫ್ಟಿಗೆ ಬಂದಿದ್ದಾನೆ ಅಂದರೆ ನಾವು ಹಾಗೆ ಬರೋಕೆ ಆಗಲ್ಲ. ಅಂದರೆ ಲೆಫ್ಟಿಗೆ ಮುಖ ಮಾಡಿ ಓಡಿದ್ರೆ ಲೆಫ್ಟಿಗೆ ಓಡಬೇಕು, ರೈಟಿಗೆ ಮುಖ ಮಾಡಿ ಓಡಿದ್ರೆ ಲೆಫ್ಟ್ ರೈಟಿಗೆ ಓಡಬೇಕು. ಹಿಮ್ಮೆಟ್ಟುವಿಕೆ. ಸಕ್ರಿಯ ಬೆನ್ನಟ್ಟುಗಾರನು ನಿರ್ದಿಷ್ಟ ದಿಕ್ಕಿಗೆ ಹೋಗುತ್ತಿರುವಾಗ ಈಗಾಗಲೇ ಆಕ್ರಮಿಸಿದ ಪ್ರದೇಶಕ್ಕಿಂತ ಹಿಂದೆ ಸರಿದರೆ ಅಥವಾ ಭುಜರೇಖೆಯ ದಿಕ್ಕನ್ನು ಬದಲಾಯಿಸಿದರೆ ಅದನ್ನೇನಂತೀವಿ ನಾವು ರಿಸೀಡ್ ಅಂತೇಳಿ ಕರಿತೀವಿ, ಅಂದರೆ ಹಿಮ್ಮೆಟ್ಟುವಿಕೆ ಅಂತೇಳಿ ಕರಿತೀವಿ. ಈ ಥರ ನಾವು ಮಾಡಬಾರ್ದು. ಮುಕ್ತ ವಲಯ ಬಿಡುವುದು. ಬೆನ್ನಟ್ಟಗಾರನು ಮುಕ್ತ ವಲಯದಲ್ಲಿ ತನ್ನ ಪಾದಗಳ ಸಂಪರ್ಕ ಕಳೆದುಕೊಂಡು ಅಂಕಣದಲ್ಲಿ ಪ್ರವೇಶಿಸಿದರೆ ಅದನ್ನು ಏನಂತೀವಿ, ಮುಕ್ತ ವಲಯ ಬಿಡುವುದು ಅಂತೇಳಿ ಕರಿತೀವಿ. ಈಗ ಯಾರು ಬೆನ್ನಟ್ಟ ಅಂದರೆ ಯಾರು ಮುಟ್ಟಕ್ಕೆ ಹೋಗ್ತಾ ಇದ್ದಾರೋ ಅವ್ರು ಏನು ಮಾಡ್ತಾರೆ, ತನ್ನ ಪಾದಗಳ ಸಂಪರ್ಕ ಅಂದರೆ ಓಡೋದು ಓಡೋ ಟೈಮ್ನಾಗ ಏನು ಮಾಡ್ತಾರೆ, ಪಾದಗಳ ಸಂಪರ್ಕ ಕಳೆದುಕೊಂಡಂದರೆ ಕಳೆದುಕೊಂಡು ಅವನ ಅಂಕಣವನ್ನು ಪ್ರವೇಶಿಸಿದರೆ ಅದನ್ನು ಮುಕ್ತ ವಲಯ ಬಿಡುವುದು ಅಂತೇಳಿ ಕರಿತೀವಿ. ಮೈದಾನದ ಹೊರಗೆ ರಕ್ಷಣಾತ್ಮಕ ಆಟಗಾರನು ಅಂದರೆ ಡಾಡ್ಜರ್ ಅಂತೇಳಿ ಕರಿತೀವಲ್ಲ ಅವನು, ಅಂದರೆ ಯಾರು ಮುಟ್ಸ್ಕೊಳಕ್ಕೆ ಹೋಗಿರ್ತಾರೋ ಅವನು ತನ್ನ ಎರಡೂ ಪಾದಗಳಿಂದ ಆಟದ ಮೈದಾನದ ಸಂಪರ್ಕವನ್ನು ಕಳೆದುಕೊಂಡು ಮೈದಾನದ ಹೊರಗಿನ ಸಂಪರ್ಕವನ್ನು ಹೊಂದಿದರೆ ರಕ್ಷಣೆಯ ಆಟಗಾರನನ್ನು ಮೈದಾನದಿಂದ ಏನು ಮಾಡ್ತೀವಿ, ಹೊರಗೆ ಅಂತೇಳಿ ಪರಿಗಣಿಸಿ ನಾವು ಏನು ಮಾಡ್ತೀವಿ, ಔಟು ಕೊಡ್ತೀವಿ. ಪ್ರವೇಶ ಅಂದರೆ ಓಡುವ ಓಟಗಾರನು ರಕ್ಷಣೆ ಆಟಗಾರನಿಗಾಗಿ ರಕ್ಷಣೆ ಆಟಗಾರನಾಗಿ ಮೈದಾನದ ಹೊರಗಿನ ಸಂಪರ್ಕ ಕಳೆದುಕೊಂಡು ಮೈದಾನದಲ್ಲಿ ಸಂಪೂರ್ಣ ಸಂಪರ್ಕ ಹೊಂದುವುದಕ್ಕೆ ಏನಂತೀವಿ ನಾವು, ಪ್ರವೇಶ ಅಂತೇಳಿ ಕರಿತೀವಿ. ಹಾಗೆ ಖೋ ಖೋ ಒಂದು ಪಂದ್ಯಾಟ ಸಂಘಟನೆ ಮಾಡಬೇಕಾದ್ರೆ ಅದಕ್ಕೆ ಬೇಕಾದಂತಹ ಸಲಕರಣೆಗಳು ಅಂದರೆ ಸಾಮಗ್ರಿಗಳು ಯಾವ್ಯಾವು ಅಂತಂದರೆ ಕಂಬಗಳು ಎಷ್ಟಿರ್ತವೆ ಅಲ್ಲಿ, ಎರಡು ಕಂಬಗಳು ಬೇಕು, ಅಳತೆ ಟೇಪ್ ಬೇಕು, ಸ್ಕೋರ್ ಶೀಟ್ ಬೇಕು, ವೇಳೆ ತೋರಿಸುವ ಫಲಕ ಬೇಕು, ವಿಸಿಲ್ ಬೇಕು, ಮಾರ್ಕಿಂಗ್ ಹಗ್ಗ ಬೇಕು, ಸ್ಟಾಪ್ ವಾಚ್ ಬೇಕು, ಸ್ಕೋರ್ ಬೋರ್ಡ್, ಸುಣ್ಣದ ಪುಡಿ, ಕ್ರೀಡಾ ಸಮವಸ್ತ್ರ. ಇವೆಲ್ಲ ಒಂದು ಅಂಕಣ ರಚನೆ ಮಾಡಬೇಕಂದ್ರೆ ಇವೆಲ್ಲ ಸಾಮಗ್ರಿಗಳೇನು ಮಾಡಬೇಕು, ಬೇಕಾಗ್ತವೆ. ಇದನ್ನು ಕೂಡ ಎಕ್ಸಾಮ್ಗೆ ಕೇಳ್ಬೋದು, ನೆನ್ಪಿಟ್ಕೋಬೇಕು ನಾವು. ಆಟದ ನಿಯಮಗಳು. ಇವಾಗ ಆಟ ಹೆಂಗೆ ಆಡಬೇಕು ಅಂತೇಳಿ, ನಾಣ್ಯ ಚಿಮ್ಮುವಿಕೆ ಆದ ನಂತರ ಟಾಸ್ ಗೆದ್ದಂಥ ತಂಡದ ನಾಯಕ ಏನು ಮಾಡ್ತಾನೆ, ಆಕ್ರಮಣ ಅಥವಾ ಡಾಡ್ಜಿಂಗ್ ಆಯ್ದುಕೊಳ್ಳುವನು.
ಆಟದ ಪ್ರಾರಂಭದಲ್ಲಿ ಓಡುವ ತಂಡದ ಮೊದಲು ಮೂವರು ಆಟಗಾರರು ಏನು ಮಾಡಬೇಕು? ಮೈದಾನವನ್ನು ಪ್ರಾರಂಭಿಸಬೇಕು. ಮೂರು ಜನ ಏನು ಮಾಡಬೇಕು? ಫಸ್ಟಿಗೆ ಹೋಗಬೇಕು. ಮತ್ತು ಮೂರು ಮೂರು ಜನ ಆಗಿ ನಾವು ಏನು ಮಾಡಬೇಕು? ಆಟ ಆಡಿಸ್ಕೊಳ್ಳೋಕ್ಕೆ ಹೋಗ್ಬೇಕು. ಆಟ ಪ್ರಾರಂಭವಾದ ನಂತರ ಮುಟ್ಟುವವರು ಖೋ ಪಡೆಯಲಾರದೆ ತಮ್ಮ ಸ್ಥಳದಿಂದ ಏಳಬಾರದು ಮತ್ತು ಕುಳಿತ ದಿಕ್ಕನ್ನು ಕೂಡ ಏನು ಮಾಡಬಾರ್ದು? ಅವರು ಬದಲಾಯಿಸಬಾರದು. ಸಕ್ರಿಯ ಬೆನ್ನಟ್ಟಗಾರನು ಮುಟ್ಟುವ ಸಂದರ್ಭದಲ್ಲಿ ಮಧ್ಯಗೆರೆಯನ್ನು ತುಳಿಬಾರದು ಮತ್ತು ದಾಟಬಾರದು. ಈಗ ಮಾಡಿದ್ರು ಕೂಡ ಏನಾಗುತ್ತಾರೆ? ಔಟ್ ಆಗ್ತಾರೆ. ಸಕ್ರಿಯ ಬೆನ್ನಟ್ಟಗಾರನು ಕುಳಿತ ಆಟಗಾರನ ಹಿಂಬದಿಯಿಂದ ಬೆನ್ನಿಗೆ ಮುಟ್ಟಿ ಖೋ ಕೊಡಬೇಕು. ದಾಳಿಗಾರನು ಖೋ ಪಡೆಯದೆ ಏಳುವಂತಿಲ್ಲ. ಈ ರೀತಿ ನಾವು ಟಚ್ ಆ್ಯಂಡ್ ಗೋ ಅಂತೇಳಿ ಖೋ ಕೊಡಬೇಕು, ಟಚ್ ಖೋ ಕೊಡಬೇಕು. ಒಂದು ವೇಳೆ ಟಚ್ ಆಗಲಿಲ್ಲ ಅಂದರೆ ಅದು ಖೋ ಅಂತೇಳಿ ಪರಿಗಣಿಸಲ್ಲ. ಸಕ್ರಿಯ ಬೆನ್ನಟ್ಟಗಾರನು ಒಮ್ಮೆ ಒಂದು ಅಡ್ಡಗೆರೆ ಸಂಪರ್ಕ ಕಳೆದುಕೊಂಡ್ರೆ ಅದೇ ದಿಕ್ಕಿನಲ್ಲಿ ಮುಂದುವರಿದು ಮುಂದಿನ ಆಟಗಾರನಿಗೆ ಖೋ ಕೊಡಬೇಕು. ಆತನ ಹಿಂದೆ ಬರುವಂತಿಲ್ಲ. ನಾವು ಒಂದು ವೇಳೆ ಈಗ ಇಲ್ಲಿ ಖೋ ಕೊಡಬೇಕಂತ ಕೊಡಬೇಕಾಗಿದ್ದು ಕೊಡಲಿಲ್ಲ, ಅದು ಮತ್ತೆ ಮುಂದಕ್ಕೆ ಹೋಗಿ ಯೋಚನೆ ಮಾಡಿ ಮತ್ತೆ ಹಿಂದಕ್ಕೆ ಬಂದು ಕೊಡೋಂಗಿಲ್ಲ, ಮುಂದೆ ಹೋಗಿ ಕೊಡಬೇಕು. ಸಕ್ರಿಯ ಬೆನ್ನಟ್ಟಗಾರನು ಅಡ್ಡಗೆರೆಯಲ್ಲಿ, ಅಂದರೆ ಯಾರು ಮುಟ್ತಾ ಇದ್ದಾರಲ್ಲ ಅವರು ಅಡ್ಡಗೆರೆ ನೇರವಾಗಿ ಚಲಿಸುತ್ತಿರುವಾಗ ಎಡಕ್ಕೆ ಅಥವಾ ಬಲಕ್ಕೆ ಹೋಗುವ ಅವಕಾಶ ಪಡೆದಿರುತ್ತಾನೆ. ನಾವು ನೇರವಾಗಿ ನಮ್ಮ ಬಾಕ್ಸಿನ ಮುಂದೆ ಹಾಗೆ ಹೋಗಿ ಎಡಕರ ಬಲಕರ ನಾವು ಹೋಗ್ಬೋದು. ಹೋಗ ಅವಾಗ ಅಲ್ಲಾಡ್ಕೋತಾ ರೇಗಿ ರೇಗಿ ತುಳಿಬಾರ್ದು. ಬೆನ್ನಟ್ಟುಗಾರನು ಓಡುವವನಿಗೆ ಅಡೆತಡೆ ಮಾಡಬಾರ್ದು. ಏನು ಮಾಡಬೇಕು? ಓಡುವವನಿಗೆ ಅವ್ರು ಯಾವುದೇ ರೀತಿ ಅಡೆತಡೆ ಮಾಡಬಾರ್ದು. ಮುಕ್ತ ವಲಯದಲ್ಲಿ ಮುಟ್ಟುವವರಿಗೆ ಯಾವುದೇ ನಿರ್ಬಂಧ ಇರುವುದಿಲ್ಲ. ಕಂಬದಲ್ಲಿ ಇರ್ತಲ್ಲ, ಅದಕ್ಕೆ ಏನಂತೀವಿ? ಮುಕ್ತ ವಲಯ ಅಂತೀವಿ. ಅಲ್ಲಿ ಯಾವುದೇ ನಿರ್ಬಂಧ ಇರುವುದಿಲ್ಲ. ಆಟದಲ್ಲಿ ಸಕ್ರಿಯ ಬೆನ್ನಟ್ಟುಗಾರನು ಅಂಕಣದ ಹೊರಗೆ ಹೋಗಬಹುದು, ಆದರೆ ಹೊರಗೆ ಹೋದಾಗಲೂ ತಾನು ಕ್ರಮಿಸಿದ ದಿಕ್ಕನ್ನು ಏನು ಮಾಡುವುದು? ಬದಲಾಯಿಸಬಾರದು. ರಕ್ಷಣಾತ್ಮಕ ಆಟಗಾರನು ಬದಿರೇಖೆ ಅಥವಾ ಅಂತಿಮ ಗೆರೆಯಿಂದ ಮೈದಾನದೊಳಗೆ ಸಂಪರ್ಕ ಕಳೆದುಕೊಂಡು ಹೊರಗೆ ಹೋದರೆ ಅವನಿಗೆ ಏನಂತೀವಿ? ಔಟ್ ಅಂತೇಳಿ ಕೊಡ್ತೀವಿ. ನಿಯಮ ಉಲ್ಲಂಘಿಸದೆ ದಾಳಿಗಾರನು ಓಡುವವರನ್ನು ಕೈಯಿಂದ ಮುಟ್ಟಿದರೆ ಔಟ್ ಕೊಡಬೇಕು. ಕಾಲಿನಿಂದ ಮುಟ್ಟಲು ಏನಿಲ್ಲ, ಅಲ್ಲಿ ಅವಕಾಶ ಇಲ್ಲ. ಸಕ್ರಿಯ ಬೆನ್ನಟ್ಟುಗಾರನು ನಿಯಮ ಉಲ್ಲಂಘಿಸಿದಾಗ ತೀರ್ಪುಗಾರನು ಏನು ಮಾಡಬೇಕು? ಸಣ್ಣ ಸೀಟಿ ಊದಿ ಫೌಲ್ ಸಂಕೇತ ನೀಡಬೇಕು. ಆಗ ಸಕ್ರಿಯ ಬೆನ್ನಟ್ಟುಗಾರನು ಏನು ಮಾಡ್ತಾನೆ? ತನ್ನ ತಪ್ಪನ್ನು ಸರಿ ಮಾಡ್ಕೊಳ್ತಾನೆ. ಈಗ ಪಂದ್ಯದ ನಿಯಮಗಳು. ಖೋ ಖೋ ಆಟದಲ್ಲಿ ಎಷ್ಟಿರ್ತಾರೆ? ಒಟ್ಟು ಹನ್ನೆರಡು ಜನ ಆಟಗಾರರು ಇರ್ತಾರೆ. ಅವರಲ್ಲಿ ಒಂಬತ್ತು ಜನ ಏನು ಮಾಡ್ತಾರೆ? ಆಡ್ತಾರೆ. ಮೂರು ಜನ ಬದಲಿ ಆಟಗಾರರು ಅಥವಾ ಎಕ್ಸ್ಟ್ರಾ ಪ್ಲೇಯರ್ಸ್ ಅಂತೇಳಿ ಕರಿತೀವಿ. ಅವಧಿ ಇಷ್ಟು ಎಷ್ಟು ಸಮಯ ಇರುತ್ತೆ ಅಂದರೆ ಇಲ್ಲಿ ಎರಡು ಇನ್ನಿಂಗ್ಸ್ಗಳಿರುತ್ತೆ. ಪ್ರತಿ ಇನ್ನಿಂಗ್ಸ್ನಲ್ಲೂ ಓಡುವ ಮತ್ತು ಮುಟ್ಟುವ ಸರದಿಗಳಿರ್ತವೆ. ಸ ಪಂದ್ಯದ ಸಮಯ ಒಂದನೇ ಸುತ್ತು ಒಂದನೇ ಸುತ್ತು ಆಡಿಸೋ ಟೈಮ್ನಾಗ ಒಂಬತ್ತು ನಿಮಿಷ, ಅಂದರೆ ಪುರುಷ, ಕಿರಿಯ ಅಥವಾ ಬಾಲಕ, ಬಾಲಕಿಯರಿಗೆ ಎಲ್ಲರಿಗೂ ಸೇಮ್ ಇದು. ಒಂದನೇ ಸುತ್ತಿನಲ್ಲಿ ಫಸ್ಟ್ ಇನ್ನಿಂಗ್ಸಲ್ಲಿ ಏನು ಒಂಬತ್ತು ನಿಮಿಷ ಆಡಿಸ್ಕೋಬೇಕು. ಆಮೇಲೆ ಐದು ನಿಮಿಷ ವಿಶ್ರಾಂತಿ ತಗೋಬೇಕು. ಮತ್ತು ಎರಡನೇ ಸುತ್ತಿನಲ್ಲಿ ಒಂಬತ್ತು ನಿಮಿಷ ಆಡಬೇಕು. ಆಮೇಲೆ ದೀರ್ಘ ವಿಶ್ರಾಂತಿ ಒಂಬತ್ತು ನಿಮಿಷ. ಆಮೇಲೆ ಮೂರನೇ ಇನ್ನಿಂಗ್ಸು, ಮೂರನೇ ಸುತ್ತು ಏನು ಮಾಡ್ತಾರೆ, ಸುತ್ತುಗಳು ಸುತ್ತುಗಳು ಅಂದರೆ ಸುತ್ತುಗಳು ಅಂದರೆ ಮೂರನೇ ಸರಿ, ಒಂದು ಸರಿ, ಎರಡು ಸರಿ, ಮೂರನೇ ಸರಿ ಹಿಂಗಿರುತ್ತಲ್ಲ ಅವು ಸುತ್ತುಗಳು. ಇನ್ನಿಂಗ್ಸ್ ಮಾತ್ರ ಎರಡೇ. ಮೂರನೇ ಸುತ್ತು ಮತ್ತು ಒಂಬತ್ತು ನಿಮಿಷ ಮತ್ತು ಲಘು ವಿಶ್ರಾಂತಿ ಇಲ್ಲಿ. ಆಮೇಲೆ ನಾಲ್ಕನೇ ಸುತ್ತು, ಆಮೇಲೆ ಏನು ಮಾಡ್ತಾರೆ, ಅಲ್ಲಿಗೆ ನಾಲ್ಕನೇ ಸುತ್ತಿಗೆ ಪಂದ್ಯ ಮುಕ್ತಾಯವಾಗ್ತೈತಿ. ಒಟ್ಟು ಟೋಟಲ್ ಸಮಯ ಎಷ್ಟಿರುತ್ತಪ್ಪ ಇವರಿಗೆ ಅಂತಂದರೆ ಐವತ್ತೈದು ನಿಮಿಷ ಇರುತ್ತೆ. ಆಮೇಲೆ ಕಿರಿಯ ಅಂದರೆ ಪ್ರೈಮರಿ ಮಕ್ಕಳಿಗೆ ಏಳು ನಿಮಿಷ ಏನಿರ್ತೈತೆ ಆಟ ಆಡಿಸ್ಕೋಬೇಕು. ಇದು ಒಂದನೇ ಸುತ್ತು. ಮೂರು ನಿಮಿಷ ಲಘು ವಿಶ್ರಾಂತಿ, ಮತ್ತು ಏಳು ನಿಮಿಷ ಆಡಿಸ್ಕೋಬೇಕು. ಆರು ನಿಮಿಷ ದೀರ್ಘ ವಿಶ್ರಾಂತಿ, ಮತ್ತು ಮೂರನೇ ಸುತ್ತು ಏಳು ನಿಮಿಷ, ಮತ್ತು ಲಘು ವಿಶ್ರಾಂತಿ ಮೂರು ನಿಮಿಷ, ಆಮೇಲೆ ಏನು ನಾಲ್ಕನೇ ಸುತ್ತು ಏಳು ನಿಮಿಷ. ಟೋಟಲ್ ಎಷ್ಟಿರುತ್ತೆ ಅವರಿಗೆ? ನಲವತ್ತು ನಿಮಿಷ. ಹ್ಞೂ ಪುರುಷ, ಕಿರಿಯ, ಬಾಲಕ, ಬಾಲಕಿಯರಿಗೆ ಎಷ್ಟು? ಐವತ್ತೈದು ನಿಮಿಷ. ಆದರೆ ಆಮೇಲೆ ಅತಿ ಕಿರಿಯ ಬಾಲಕ ಬಾಲಕಿಯರಿಗೆ ನಲವತ್ತು ನಿಮಿಷಗಳು. ಇದು ಸಮಯ ನೆನ್ಪಿಟ್ಕೋಬೇಕು, ಐವತ್ತೈದು, ನಲವತ್ತು. ಈಗ ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ನಾವು ತುಂಬಬೇಕು. ಜೂನಿಯರ್ ಬಾಲಕರ ಖೋ ಖೋ ಅಂಕಣದ ಉದ್ದ ಎಷ್ಟು? ಜೂನಿಯರ್ ಬಾಲಕರ ಖೋ ಖೋ ಏನು ಕೇಳಿದ್ದಾರೆ? ಜೂನಿಯರ್ ಕೇಳಿದ್ದಾರೆ. ಅದ್ರಾಗ ಸಬ್ ಜೂನಿಯರ್ ಮತ್ತು ಏನು ಬರ್ತಿತ್ತು? ಜೂನಿಯರ್ ಬರ್ತಿತ್ತಲ್ಲ. ಇವಾಗ ಜೂನಿಯರ್ ಕೇಳಿದ್ದಾರೆ ಅಂದ್ರೆ ಅವ್ರಿಗೆ ಎಷ್ಟು? ಹದಿನಾರು ಮೀಟರ್. ಸಬ್ ಜೂನಿಯರ್ ಅಂದರೆ ಅವ್ರಿಗೆ ಎಷ್ಟು ಇರ್ತೈತೆ? ಹದಿನಾಲ್ಕು ಮೀಟರ್. ಸಬ್ ಜೂನಿಯರ್ ಬಂದರೆ ಹದಿನಾಲ್ಕು ಮೀಟರ್, ಜೂನಿಯರ್ ಬಂದರೆ ಹದಿನಾರು ಮೀಟರ್. ಹ್ಞೂ ಖೋ ಖೋ ಆಟವು ಯಾವ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂತಂದರೆ ಮಹಾರಾಷ್ಟ್ರದಲ್ಲಿ ಅಸ್ತಿತ್ವಕ್ಕೆ ಬರ್ತೈತೆ. ಮಹಾರಾಷ್ಟ್ರ, ಮಹಾರಾಷ್ಟ್ರದ ಪುಣೆಯಲ್ಲಿ ಏನು ಮಾಡ್ತೈತೆ ಇದು ಅಸ್ತಿತ್ವಕ್ಕೆ ಬರ್ತದೆ. ಖೋ ಖೋ ಆಟದ ನಿಯಮಗಳನ್ನು ಪ್ರಥಮವಾಗಿ ಡ್ಯಾಶ್ರಲ್ಲಿ ಜಾರಿಗೆ ಬಂದಿತು. ಎಷ್ಟರಾಗ ಜಾರಿಗೆ? ಇನ್ನು ಖೋ ಖೋ ಆಟದ ನಿಯಮಗಳು ಡ್ಯಾಶ್ರಲ್ಲಿ ಜಾರಿಗೆ ಬಂದಿತ್ತು ಅಂತಂದರೆ, ಖೋ ಖೋ ಆಟದ ನಿಯಮಗಳು ಪ್ರಥಮವಾಗಿ ಡ್ಯಾಶ್ನಲ್ಲಿ ಜಾರಿಗೆ ಬಂದಿತ್ತು ಅಂತಂದರೆ ಇದು ಈ ಬುಕ್ಕಲ್ಲೆಲ್ಲ ನೋಡೋಣ, ಬೇರೆ ಬುಕ್ಸಲ್ಲಿದ್ದರೆ ನೋಡಿ ಹೇಳ್ತೀನಿ ಇದು. ಆದರೆ ಇದು ಪ್ರಥಮವಾಗಿ ಯಾವ ಸಂಸ್ಥೆ ಜಾರಿಗೆ ತಂತಂದರೆ ಡೆಕ್ಕನ್ ಜಿಮ್ಖಾನ ಸಂಸ್ಥೆ ಜಾರಿಗೆ ತರ್ತೈತೆ. ಬರೋಡಾ ಜಿಮ್ಖಾನ ಸಂಸ್ಥೆ ಏನು ಮಾಡ್ತೈತೆ, ಯಾ ಈ ಆಟಕ್ಕೆ ಇನ್ನೂ ಕೆಲವು ನಿಯಮಗಳನ್ನ ಏನು ಮಾಡ್ತೈತೆ, ಪ್ರಕಟಣೆ ಮಾಡ್ತೈತೆ. ಖೋಖೋ ಕಂಬದ ಎತ್ತರ ಎಷ್ಟಪ್ಪ ಅಂತಂದರೆ ಕಂಬದ ಎತ್ತರ ಒನ್ ಟ್ವೆಂಟಿಯಿಂದ ಒನ್ ಟ್ವೆಂಟಿ ಫೈವ್ ಮೀಟ್ರ್ ಎತ್ತರದಲ್ಲಿ ಈ ಕಂಬಗಳು ಇರ್ತವೆ. ಹಾಗೆ ಕಂಬದ ವ್ಯಾಸ ಕೇಳಿದರೆ ಒಂಬತ್ತರಿಂದ ಹತ್ತು ಸೆಂಟಿಮೀಟ್ರ್ ಇದರ ಕಂಬದ ವ್ಯಾಸ. ಇಲ್ಲಿ ಎತ್ತರ ಕೇಳಿದ ಸಲುವಾಗಿ ಒನ್ ಟ್ವೆಂಟಿಯಿಂದ ಒನ್ ಟ್ವೆಂಟಿ ಫೈವ್ ಸೆಂಟಿಮೀಟ್ರ್ ಅಂತೇಳಿ ಹೇಳಬೇಕು. ಖೋಖೋ ಎಂಬ ಪದವು ಯಾವ ಧಾತುವಿನಿಂದ ಬಂದಿದೆ ಅಂತಂದರೆ ಶೂ ಎಂಬ ಧಾತುವಿನಿಂದ ಬಂದಿದೆ. ಅಖಿಲ ಭಾರತ ಖೋಖೋ ಫೆಡರೇಷನ್ ಯಾವಾಗ ಅಸ್ತಿತ್ವಕ್ಕೆ ಬಂದಿತ್ತು ಅಂತಂದರೆ ಅಖಿಲ ಭಾರತ ಖೋಖೋ ಫೆಡರೇಷನ್ ಯಾವಾಗ ಅಸ್ತಿತ್ವಕ್ಕೆ ಬಂತು? ಹತ್ತೊಂಬತ್ತು ನೂರ ಐವತ್ತೇಳು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಡ್ಯಾಶಲ್ಲಿ ಒಲಿಂಪಿಕ್ಸ್ಗೆ ಸೇರಿಸ್ತಾರೆ ಅಂತಂದರೆ ಬರ್ಲಿನ್ ಒಲಿಂಪಿಕ್ಸ್ಗೆ ಸೇರಿಸ್ತಾರೆ. ಈಗ ಚೇಜರ್ ಅಂದರೆ ಯಾರು, ಡಾರ್ಜರ್ ಅಂದರೆ ಯಾರು ಅಂತೇಳಿ ನಾವು ಇಲ್ಲಿ ತಿಳ್ಕೊಬೇಕು. ಡಾರ್ಜರ್ ಅಂದರೆ ರಕ್ಷಣಾ ಆಟಗಾರ, ಚೇಜರ್ ಅಂದರೆ ದಾಳಿ ತಂಡದ ಆಟಗಾರ. ಲಾಬಿ ಇದು ಎಷ್ಟಿರ್ತೈತೆ? One point five zero metre. ಇವಾಗ ಚೌಕ ಇದು ಲಾಬ್ ಫೌಲ್ ಅಂದರೆ ನಿಯಮ ಉಲ್ಲಂಘನೆ. ಕೆ ಕೆ ಎಫ್ ಐ ವಿಸ್ತರಿಸಿ ಅಂದರೆ ಖೋಖೋ ಫೆಡರೇಷನ್ ಆಫ್ ಇಂಡಿಯಾ. ಪ್ರಥಮ ಬಾರಿಗೆ ಖೋಖೋ ನಿಯಮ ರಚಿಸಿದ ಸಂಸ್ಥೆ ಯಾವುದಪ್ಪ ಅಂದರೆ ಅದು ಡೆಕ್ಕನ್ ಜಿಮ್ಖಾನ ಸಂಸ್ಥೆ. ಖೋಖೋ ಆಟದ ಪಂದ್ಯವೊಂದರಲ್ಲಿ ಎಷ್ಟು ಇನ್ನಿಂಗ್ಸ್ ಇರ್ತವೆ ಅಂದರೆ ಎರಡು ಇನ್ನಿಂಗ್ಸ್ ಇರ್ತವೆ. ಸುತ್ತುಗಳು ನಾಲ್ಕು ಸುತ್ತುಗಳು. ಖೋಖೋ ತಂಡದಲ್ಲಿ ಒಟ್ಟು ಎಷ್ಟು ಜನ ಆಟಗಾರರು ಇರ್ತಾರೆ ಅಂದರೆ ಒಟ್ಟು ಹನ್ನೆರಡು ಜನ. ಹಿಮ್ಮೆಟ್ಟುವಿಕೆ ಅಂತಂದರೆ ನಾವು ಖೋ ಕೊಡ್ತಾ ಟೈಮಲ್ಲಿ ಏನು ಮಾಡ್ಬೋದು, ಹಿಂದುಗಡೆ ಬಂದು ಖೋವನ್ನು ಕೊಡಬಾರ್ದು. ಇದಕ್ಕೇನಂತೀವಿ, ಹಿಮ್ಮೆಟ್ಟುವಿಕೆ ಅಂಥೇಳಿ ಕರಿತೀವಿ. ಅಂದರೆ ನಾವು ಏನು ಮುಟ್ಲಕ್ಕೆ ಹೋಗ್ತಾ ಇರ್ತೀವಲ್ಲ, ಆವಾಗ ನಿರ್ದೇಶ ದಿಕ್ಕಿಗೆ ಹೋಗುವಾಗ ಏನು ಮಾಡ್ಬೋದು, ಆಕ್ರಮಿಸಿದ ಪ್ರದೇಶಕ್ಕಿಂತ ನಾವೇನು ಮಾಡ್ಬೋದು, ಹಿಂದೆ ಸರಿಬಾರ್ದು. ಮುಂದೆ ಹೋಗಿ ಏನು ಮಾಡ್ಬಾರ್ದು, ಹಿಂದೆ ಸರಿಬಾರ್ದು. ಅಥವಾ ಭುಜ ರೇಖೆ ಹಿಂದೆ ಬದಲಾಯಿಸಿದರೆ ಅದನ್ನೇನಂತೀವಿ ನಾವು ಹಿಮ್ಮೆಟ್ಟುವಿಕೆ ಅಥವಾ ರಿಸೀಡ್ ಅಂತೇಳಿ ಕರಿತೀವಿ ಅಂತೇಳಿ ನೋಡಿದ್ದೀವಿ. ಇಲ್ಲಿಗೆ ಏನಾಯ್ತಂದರೆ ಈ ಆರನೇ ತರಗತಿಯಲ್ಲಿರುವಂತಹ ಖೋಖೋ ಆಟದ ಒಂದು ವಿಷಯವನ್ನು ನಾವೇನೇನು ಮಾಡಿದ್ವಿ ಇಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಏನು ಮಾಡೋಣ ಅಂತಂದರೆ ಮುಂದಿನ ತರಗತಿಯಲ್ಲಿ ಮುಂದಿನ ಗೇಮ್ಸನ್ನು ನೋಡೋಣ. ಇದ್ರ ಮುಂದೆ ಯಾವ್ದು ಗೇಮ್ ಬರುತ್ತೋ ಅದು. ಈಗ ಆ ಥರ ಬುಕ್ಸ್ನಾಗಿಂದು ಕುರಿತು ಏನು ಮಾಡಿದ್ದೀನಿ, ಒಂದು ಖೋಖೋಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋವನ್ನು ನಾನು ನಮ್ಮ ಚಾನಲಲ್ಲಿ ಮಾಡಿದ್ದೀನಿ. ಇದು ನೋಡಿಕೊಂಡು ಅದನ್ನು ನೋಡ್ಕೊಳ್ಳಿ, ಎರಡೂ ನೋಡಿಕೊಂಡು ಒಂದು ಕಡೆ ನೋಟ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೇನಾಗುತ್ತೆ, ಇದು ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thanks for watching all.